ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ನನಗೆ ಕಮೆಂಟ್ ಬಂತು, ಹಾಗೆ ನನ್ನ ಏನು ಆನ್ಲೈನ್ ಕ್ಲಾಸ್ ಅಲ್ಲಿ ಇದ್ದಾರೆ, ಸೊ ಅವ್ರದ್ದು ಕೂಡ ಇದೊಂದು ಕ್ವೆಶನ್. ಸೊ ಹಾಗಾಗಿ ಎಲ್ರಿಗೂ ಕಮೆಂಟ್ ಬಾಕ್ಸ್ ಅಲ್ಲಿ ಯಾರ್ಯಾರು ಕೇಳ್ತಿದ್ದೀರಾ ಅವ್ರಿಗೆ, ಹಾಗೆ ನನ್ನ ಹತ್ರ ಯಾರ್ಯಾರೆಲ್ಲ ಬೇಸಿಕ್ ಆನ್ಲೈನ್ ಕ್ಲಾಸ್ ಸೇರ್ಕೊಂಡಿದ್ದೀರಾ, ಸೊ ಎಲ್ರಿಗೂ ಇದು ಯೂಸ್ ಆಗುವಂತಹ ವಿಡಿಯೋ, ಯಾರು ಮಿಸ್ ಮಾಡಬೇಡಿ. ಸೊ ಈ ಟಾಪಿಕ್ ಅಲ್ಲಿ ನಾನು ಹೇಳ್ಕೊಡ್ತಾ ಇರುವಂತದ್ದು, ಸಪೋಸ್ ಕಸ್ಟಮರ್ಸ್ ಈ ಶೋಲ್ಡರ್ನ ಅಗಲ ನಮಗೆ ಜಾಸ್ತಿ ಬೇಕು ಅಂತ ಕೇಳಿದಾಗ, ಈ ಶೋಲ್ಡರ್ ಏನಿದೆ ಸೊ ಈ ಅಗಲ ಜಾಸ್ತಿ ಬೇಕು ಅಂತ ಕೇಳಿದಾಗ ನಾವು ಜಾಸ್ತಿ ಇಡಬಹುದಾ? ಸೊ ಅದರಿಂದ ಬ್ಲೌಸ್ಗೆ ಯಾವುದು ಎಫೆಕ್ಟ್ ಆಗಲ್ವಾ? ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಎಲ್ರಿಗೂ ಯೂಸ್ ಆಗುವಂಥದ್ದು, ಎಲ್ರಿಗೂ ಈ ಕ್ವೆಶನ್ ಬಂದೇ ಬಂದಿರುತ್ತೆ, ಎಲ್ರಿಗೂ ಈ ಡೌಟ್ ಇದ್ದೇ ಇರುತ್ತೆ. ಸೊ ಎಲ್ ಯಾರ್ಯಾರು ಟೈಲರ್ ಕೆಲಸ ಮಾಡ್ತಾ ಇದ್ದೀರಾ, ಸ್ಟಿಚ್ ಮಾಡ್ತಾ ಇದ್ದೀರಾ, ಮನೇಲಿ ಸ್ಟಿಚ್ ಮಾಡ್ತಿದ್ದೀರಾ, ಎಲ್ರಿಗೂ ಈ ಡೈಲಾಗ್ ಬಂದೇ ಬಂದಿರುತ್ತೆ. ನನ್ಗೆ ಇಲ್ಲಿ ಈ ತರ ಬೇಕು, ನನ್ಗೆ ಇಲ್ಲಿ ಈ ತರ ಬೇಕು. ಸೊ ಅದಕ್ಕೆ ನೀವು ಮಾಡಕ್ಕಾಗತ್ತಾ? ಇವಾಗ ಏನಕ್ಕಂದ್ರೆ ನಾವೇ ಎಷ್ಟೊಂದ್ರಲ್ಲಿ ಹೇಳ್ತೀವಿ, ಡೀಪ್ ಜಾಸ್ತಿ ಆದಷ್ಟು ಶೋಲ್ಡರ್ನ ಕಡಿಮೆ ಇಟ್ಕೊಳ್ಳಿ, ಶೋಲ್ಡರ್ನ ಮೈನಸ್ ಮಾಡ್ಕೊಂಡು ಇಟ್ಕೊಳ್ಳಿ, ಸೊ ಅವಾಗ ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗಲ್ಲ ಅನ್ನೋದನ್ನ ನಾವೇ ಸುಮಾರಷ್ಟು ವಿಡಿಯೋಗಳಲ್ಲಿ ಹೇಳ್ಕೊಟ್ಟಿದೀವಿ. ಸೊ ಈ ರೀತಿ ಯಾರ್ಯಾರೆಲ್ಲ ಶೋಲ್ಡರ್ ಡೀಪ್ ಜಾಸ್ತಿ ಆದಷ್ಟು ಶೋಲ್ಡರ್ನ ಕಡಿಮೆ ಮಾಡ್ತಾ ಫಾಲೋ ಮಾಡ್ಕೊಂಡು ಬಂದು ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿದ್ದೀರಾ, ಸೊ ಅಂಥವ್ರಿಗೆ ಬಂದಿರುವಂತ ಕ್ವೆಶನ್, ನಮ್ದು ಕಸ್ಟಮರ್ಸ್ ಬಂದ್ಬಿಟ್ಟು ನನ್ಗೆ ಶೋಲ್ಡರ್ ಅಗಲ ಜಾಸ್ತಿ ಬೇಕು, ನೆಕ್ ವಿಡ್ತ್ ಜಾಸ್ತಿ ಬೇಕು, ಸೊ ಈ ತರ ಎಲ್ಲ ಕ್ವೆಶನ್ಸ್ ಕೇಳ್ತಾರೆ. ಈ ತರ ಮಾಡ್ಕೊಡಿ ಅಂತ ನಿಮ್ಮನ್ನ ಕೇಳ್ತಾರೆ. ಸೊ ಅಂತ ಟೈಮಲ್ಲಿ ಅವ್ರು ಹೇಳ್ದಾಗೆ ನೀವು ಕೇಳಿದ್ರೆ ಬ್ಲೌಸ್ ಮೇಲೆ ಏನು ಎಫೆಕ್ಟ್ ಆಗಲ್ವಾ? ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತಾ ಇದೆ. ಥರ್ಡ್ ಬ್ಯಾಚ್ ಇದು, ಇಂಟರ್ಮೀಡಿಯೇಟ್ ಕ್ಲಾಸ್ ನ ಥರ್ಡ್ ಬ್ಯಾಚ್. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸೊ ಸೇರ್ಕೊಳ್ಬಹುದು. ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇರೋರು ಆ ವಿಡಿಯೋನ ನೋಡಿ, ಅದೆಲ್ಲ ನಿಮ್ಗೆ ಓಕೆ ಅನ್ಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಿದೆ ನಂಬರ್ಗೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಈ ಇಂಟರ್ಮೀಡಿಯೇಟ್ ಕ್ಲಾಸಲ್ಲಿ ಸಿಂಪಲ್ ಆಗಿ ಏನ್ ಹೇಳ್ಕೊಡ್ತೀನಿ, ಸಿಂಪಲ್ ಆಗಿ ಹೇಳ್ಬಹುದು. ಏನೇನೆಲ್ಲ ಹೇಳ್ಕೊಡ್ತೀನಿ ಅಂದ್ರೆ varieties of blouse, varieties of gowns, ಎಲ್ಲದಕ್ಕೂ body measurement with notes. So ಇಷ್ಟು ಹೇಳ್ಕೊಡ್ತೀನಿ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗ್ಬೇಕಾ, ವಿಡಿಯೋ ಹಾಕಿದೀನಿ ನೋಡಿ. ಇನ್ ಕೇಸ್ ನಿಮ್ಗೆ ಆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಇಂಟರ್ಮೀಡಿಯೇಟ್ ಕ್ಲಾಸ್ ಲಿಂಕ್ ಬೇಕು ಅಂತ ಕೇಳಿದ್ರೆ ಅಲ್ಲೂ ಕೂಡ ಕಳ್ಸ್ಕೊಡ್ತೀವಿ, ಓಕೆನಾ? ಇಂಟರ್ಮೀಡಿಯೇಟ್ ಕ್ಲಾಸ್ ಲಿಂಕ್ ಬೇಕಂತ ಕೇಳಬೇಕು, ಸೊ ಅಲ್ಲೂ ಕೂಡ ನಾವು ಲಿಂಕ್ ಕಳ್ಸ್ಕೊಡ್ತೀವಿ. ಸೊ ಇದಿಷ್ಟು ನನ್ನ ಇಂಟರ್ಮೀಡಿಯೇಟ್ ಕ್ಲಾಸ್ನ ಡೀಟೇಲ್ಸ್. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ, ಓಕೆನಾ? ಓಕೆ, ಇವಾಗ ಓಕೆ ನಂದೇ ಬಾಡಿ ಮೆಷರ್ಮೆಂಟ್ನ ಹೇಳ್ತೀನಿ. ಸೊ ಬ್ಲೌಸ್ನ ಲೆಂತ್ ಬಂದು ನಾನು ಹದಿನಾಲ್ಕು ಅಥವಾ ಹದಿನಾಲ್ಕೂವರೆ ಎರಡರಲ್ಲಿ ಯಾವ್ದು ಬೇಕಾದ್ರೂ ಇಟ್ಕೊಳ್ಬೋದು. ಸೊ ನಾನಿಲ್ಲಿ ಒಂದು ಬ್ಯಾಕ್ ಪಾರ್ಟ್ನ ನಿಮ್ಗೆ ಹಾಕಿ ತೋರಿಸ್ತೀನಿ. ಏನಕ್ಕಂದ್ರೆ ಇದ್ರಲ್ಲಿ ಬಂದಿರುವಂತಹ ಡೌಟೆ ಶೋಲ್ಡರ್ನ ಜಾಸ್ತಿ ಇಟ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ವಾ. ಸೊ ಅದೊಂದೇ ಹೇಳಲ್ಲ, ನಾನು ಈ ವಿಡಿಯೋ ಮಾಡ್ತಾ ಮಾಡ್ತಾ ಕಂಪ್ಲೀಟ್ ಡೀಟೇಲ್ಸ್ ಇದ್ರಲ್ಲಿ ನಿಮ್ಗೆ ಸಿಗುತ್ತೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದಿರ ನೋಡಿ, ಬಹಳ ಒಳ್ಳೆ ವಿಡಿಯೋ, ತುಂಬಾ ನಾಲೆಡ್ಜ್ ಸಿಗುತ್ತೆ. ಸೊ ರೆಡಿ ಹದಿನಾಲ್ಕು ಇಂಚು ಬ್ಲೌಸ್ ಇಟ್ಕೊಳ್ತೀರಾ ಅಂದ್ರೆ ಒನ್ ಇಂಚು ಸೇರಿಸಿ ಹದಿನೈದು ಇಂಚ್ಗೆ ನಾವು ಲೆಂತ್ ಹಾಕೊಳ್ಬೇಕು.
ಸೊ ಫಸ್ಟ್ ನೀವು ಲೆಂತ್ ಹಾಕೊಳ್ಳಿ. ಸೊ ಲೆಂತ್ ಹಾಕಿದ್ದಾಯ್ತು. ಸೊ ಅಪ್ಪರ್ ಚೆಸ್ಟ್, ಸೊ ನಂದು ಬಂದು ಮೂವತ್ತ ಐದು ಇಂಚು ಅಪ್ಪರ್ ಚೆಸ್ಟ್. ಅಪ್ಪರ್ ಚೆಸ್ಟ್ ಬಂದು ತರ್ಟಿ ಫೈವ್ ಇಂಚು, ಮೂವತ್ತ ಐದು ಇಂಚು, ಓಕೆನಾ? ಶೋಲ್ಡರ್ ಬಂದು ನಂದು ಹದಿನೈದು ಇಂಚು. ಸೊ ಡೀಪ್ ಡೀಪ್ ನೆಕ್ ಬಂದು ಸೊ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇರೋದ್ರಿಂದ ಸುಮಾರಷ್ಟು ಈಗಲೂ ಸುಮಾರಷ್ಟು ಶಾಪ್ ಇಟ್ಟಿರೋರು ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇರುತ್ತೆ. ಸೊ ಡೀಪ್ ನೆಕ್ ಬಂದು ಹತ್ತು ಇಂಚು. ಈ ರೀತಿ ಜಾಸ್ತಿ ಡೀಪ್ ನೆಕ್ ಇಟ್ಟಾಗ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಾನು ಡೀಪ್ ನೆಕ್ನೇ ತಗೊಂಡಿದ್ದೀನಿ. ಸೊ ಅದ್ರ ಬಗ್ಗೆನೂ ನಿಮ್ಗೆ ಇನ್ಫಾರ್ಮೇಶನ್ ಸಿಕ್ಕತ್ತೆ. ಸೊ ಇದಿಷ್ಟು ಇದ್ರೆ ನಾವು ಒಂದು ಏನಿದೆ ವೇಸ್ಟ್ ರೌಂಡ್ ಬಂದು ತರ್ಟಿ ತ್ರೀ. ಇದು ನನ್ನ ಬಾಡಿ ಮೆಷರ್ಮೆಂಟ್, ಓಕೆನಾ? ಸೊ ಈ ಬಾಡಿ ಮೆಷರ್ಮೆಂಟ್ ಮೇಲೆ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ರೆಡಿ ಲೆಂತ್ ಬಂದು ಹದಿನಾಲ್ಕು ಇಂಚು ಪ್ಲಸ್ ಒನ್ ಇಂಚು ಸೇರಿಸಿ ಹದಿನೈದು ಇಂಚು. ಬ್ಯಾಕ್ ಪಾರ್ಟ್ಗೆ ಒನ್ ಇಂಚ್ ಎಕ್ಸ್ಟ್ರಾ ತಗೊಳ್ಳೋದು, ಹದಿನೈದು ಇಂಚ್ಗೆ ಮಾರ್ಕ್ ಹಾಕಿದ್ದೀನಿ. ಸೊ ಈಗ ನಾನು ಶೋಲ್ಡರ್ ಇಡ್ಬೇಕು. ಶೋಲ್ಡರ್ ಇಡಕ್ ಮುಂಚೆ ಬ್ಯಾಕ್ ಅಲ್ಲಿ ಡೀಪ್ ಎಷ್ಟಿದೆ ಸೊ ಅದನ್ನ ನಾವು ಕನ್ಸಿಡರ್ ಮಾಡಿ ಶೋಲ್ಡರ್ ಇಡಬೇಕು. ಎಲ್ಲದಕ್ಕೂ ಒಂದೇ ತರ ಶೋಲ್ಡರ್ ಇಡಕ್ಕಾಗಲ್ಲ. ಸೊ ಇದ್ರ ಬಗ್ಗೆ ಬಹಳಷ್ಟು ವಿಡಿಯೋದಲ್ಲಿ ನಾನು ನಿಮ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ನನ್ನ ಓಲ್ಡ್ ವಿಡಿಯೋಸ್ ನ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇದರಲ್ಲಿ ಕ್ಲಾರಿಟಿ ಇದೆ, ನೀವು ಅದನ್ನ ಫಾಲೋ ಮಾಡ್ಕೊಳ್ಬಹುದು, ಓಕೆನಾ? ಶೋಲ್ಡರ್ ಡ್ರಾಪ್ ಆಗದಿರೋ ಹಾಗೆ ಯಾವ ರೀತಿ ಶೋಲ್ಡರ್, ಎಷ್ಟು ಶೋಲ್ಡರ್, ಇದ್ರ ಬಗ್ಗೆ ಎಲ್ಲ ಸುಮಾರಷ್ಟು ವಿಡಿಯೋಸ್ ಮಾಡಿ ಹಾಕಿದ್ದೀನಿ ನೋಡಿ. ಸೊ ಹತ್ತು ಇಂಚು ಡೀಪ್ ನೆಕ್, ಮೂವತ್ತೈದು ಇಂಚು ಅಪ್ಪರ್ ಚೆಸ್ಟ್ ಅಂತ ಬಂದಾಗ ನಾಲ್ಕೂವರೆಯಿಂದ ನಾಲ್ಕು ಮುಕ್ಕಾಲು ಇಂಚು ಶೋಲ್ಡರ್, ಓಕೆನಾ? ಅಷ್ಟಿಟ್ಕೊಳ್ಳಿ. ಸೊ ಶೋಲ್ಡರ್ ಡ್ರಾಪ್ ಆಗಲ್ಲ. ಏನಪ್ಪಾ ನಂದಿರೋದು ಎಷ್ಟು, ಹದಿನೈದು ಇಂಚು ಶೋಲ್ಡರ್, ಓಕೆನಾ? ಹದಿನೈದು ಇಂಚು ಶೋಲ್ಡರ್ ಅಂದ್ರೆ ಅರ್ಧ ಅಂತ ಅಂದ್ರೆ ಏಳುವರೆ. ಏನಕ್ಕೆ ಅರ್ಧ, ಇಲ್ಲಿ ಫೋಲ್ಡೆಡ್ ಅಲ್ಲಿ ಹಾಕೊಂಡಿರ್ತೀವಿ. ಸೊ ಹಂಗಾಗಿ ಅದನ್ನ ಹಾಫ್ ಅಂತ ನಾವು ಕನ್ಸಿಡರ್ ಮಾಡ್ಬೇಕು, ಓಕೆನಾ? ಏಳುವರೆ, ಏಳುವರೆಯಲ್ಲಿ ಇಲ್ಲಿ ನಾಲ್ಕೂವರೆ ಅಥವಾ ನಾಲ್ಕು ಮುಕ್ಕಾಲು ಇಂಚು ಶೋಲ್ಡರ್ ಇಟ್ಕೊಳ್ತೀವಲ್ಲ, ಸೊ ಅದು ಎಲ್ಲಿ ಎಷ್ಟು ಮೈನಸ್ ಆಗಿ ಏಳುವರೆನ ನಾನು ನಾಲ್ಕೂವರೆಗೆ ತಂದಿದ್ದೀನಿ ಅಂದ್ರೆ ಮೂರ್ ಇಂಚು ಮೈನಸ್ ಮಾಡಿದ್ದೀನಿ, ಮೂರ್ ಇಂಚು ಕಡಿಮೆ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಬ್ಯಾಕ್ ಅಲ್ಲಿ ಈ ಡೀಪ್ ಅನ್ನೋದು ಈ ಡೀಪ್ ಅನ್ನೋದು ಜಾಸ್ತಿ ಇರುತ್ತೆ, ಓಕೆನಾ? ಹತ್ತು ಇಂಚು ಅಂದ್ರೆ ಡೀಪ್ ಅನ್ನೋದು ಜಾಸ್ತಿ ಇರುತ್ತೆ. ಸೊ ಈ ರೀತಿ ಡೀಪ್ ಜಾಸ್ತಿ ಇದ್ದಾಗ ಇದೇನಾಗುತ್ತೆ, ಈ ರೀತಿ ನೋಡಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಡ್ರೆಸ್ ಆಗ್ಲಿ ಬ್ಲೌಸ್ ಆಗ್ಲಿ, ಓಕೆನಾ? ಬ್ಲೌಸ್ ಡ್ರೆಸ್ ನ ನಾವು ಸ್ವಲ್ಪ ಲೂಸ್ ಆಗಿ ಹಾಕೊಳ್ತೀವಿ, ಬ್ಲೌಸ್ ಹಾಕ್ ಬರಲ್ಲ, ಬ್ಲೌಸ್ ಫಿಟ್ಟಿಂಗ್ ಬರುತ್ತೆ. ನೋಡಿ ಈಗ ಈ ಡ್ರೆಸ್ ಏನಿದೆ ಇದು ರೆಡಿಮೇಡ್ ಡ್ರೆಸ್, ಸ್ಟ್ಯಾಂಡರ್ಡ್ ಮೆಷರ್ಮೆಂಟ್ ಅಲ್ಲಿ ಮಾಡಿರ್ತಾರೆ. ಸೊ ಬ್ಯಾಕ್ ಅಲ್ಲೂ ಫುಲ್ ಕವರ್ ಮಾಡಿದ್ದಾರೆ, ಫ್ರಂಟ್ ಅಲ್ಲೂ ಅಷ್ಟೇ ಜಾಸ್ತಿ ಡೀಪ್ ಇಲ್ಲ, ಬಟ್ ಈ ನೆಕ್ ಬಿಡುತ್ತೆ ಜಾಸ್ತಿ ಇರ್ತಾರೆ, ಶೋಲ್ಡರ್ ಜಾಸ್ತಿ ಇರ್ತಾರೆ. ಏನೇ ಮಾಡುದು ಇದು ಶೋಲ್ಡರ್ ಡ್ರಾಪ್ ಆಗಲ್ಲ.
ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ನಮ್ದು ಏನಿರುತ್ತೆ ಸೈಜು, ಆ ಸೈಜ್ ಅಕಾರ್ಡಿಂಗ್ ಅಲ್ಲಿ ನಾವು ಸ್ಟ್ಯಾಂಡರ್ಡ್ ಮೆಷರ್ಮೆಂಟ್ ಅಥವಾ ರೆಡಿಮೇಡ್ ಟಾಪ್ಸ್ ನ ನಾವು ತಗೊಂಡ್ರೆ ಶೋಲ್ಡರ್ ಡ್ರಾಪ್ ಆಗಲ್ಲ. ಸುಮಾರಷ್ಟು ನೀವು ಸ್ಟಿಚ್ ಮಾಡಿಸಿರೋ ಡ್ರೆಸ್ ಅಲ್ಲಿ ಅಥವಾ ಬ್ಲೌಸ್ ಅಲ್ಲಿ ನೋಡಿ ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ರೆಡಿಮೇಡ್ ಬ್ಲೌಸಸ್ ಅಲ್ಲಿ ನೋಡಿ ನೀವು ಶೋಲ್ಡರ್ ಡ್ರಾಪ್ ಆಗಲ್ಲ. ಏನಕ್ಕೆ ಅಂದ್ರೆ ಅದರಲ್ಲಿ ಆಲ್ಮೋಸ್ಟ್ ಡೀಪೇ ಕಡಿಮೆ ಮಾಡ್ಬಿಟ್ಟಿರ್ತಾರೆ, ಒಂದು ಸ್ಟ್ಯಾಂಡರ್ಡ್ ಮೆಷರ್ಮೆಂಟ್ ಸ್ಟಿಚ್ ಮಾಡಿರ್ತಾರೆ. ಈಗ ನಾವು ಟೈಲರ್ಸ್ ಹತ್ರ, ಇವಾಗ ನಮ್ಮ ಹತ್ರ ಬಂದು ಸ್ಟಿಚ್ ಮಾಡ್ಸೋರು ಏನ್ ಮಾಡ್ತಾರೆ, ನನಗೆ ಹೀಗ್ ಬೇಕು, ನನಗೆ ಶೋಲ್ಡರ್ ದೊಡ್ಡದ್ ಬೇಕು, ನೆಕ್ ವಿಡ್ತ್ ಜಾಸ್ತಿ ಬೇಕು, ನನಗೆ ಇಲ್ಲಿ ಫುಲ್ ನನಗೆ ಫುಲ್ ಡೀಪ್ ಇರಬೇಕು, ಈ ರೀತಿ ಶೇಪ್ ಇರಬೇಕು, ಆ ರೀತಿ ಶೇಪ್ ಇರಬೇಕು, ಅವ್ರದೇ ಆದ ಒಂದು ಐಡಿಯಾಸ್. ಕೆಲವರಂತೂ ಅವರೇ ಸ್ಕೆಚ್ ಹಾಕೊಂಡ್ ಬಂದಿರ್ತಾರೆ ಬ್ಯಾಕ್ ಅಲ್ಲಿ ಹಿಂಗ್ ಬೇಕು ಅಂತ ಹೇಳಿ. ಅವ್ರಿಗೆ ಯೂಟ್ಯೂಬ್ ಅಲ್ಲೂ ಅಥವಾ ಗೂಗಲ್ ಅಲ್ಲೂ ಆ ಫೋಟೋಗಳು ಸಿಕ್ಕಿರಲ್ಲ. ಒಂದು ಪೆನ್ನು ಪೇಪರ್ ತಗೊಂಡು ಹಿಂಗೆ ಬರ್ಬೇಕು, ಹಿಂಗೆ ಬರ್ಬೇಕು, ಹಿಂಗೆ ಬರ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಸ್ಕೆಚ್ ಹಾಕೊಂಡ್ ಬಂದಿರ್ತಾರೆ. ಓಕೆನಾ? ಸೊ ಅದೆಲ್ಲ ನಾವು ಮಾಡ್ಕೊಡ್ಬೇಕು. ಅವ್ರ ಓನ್ ಮೈಂಡ್ ಸೆಟ್ ಇಂದ ಅವ್ರು ತಂದಿದ್ದಾರೆ, ಅವ್ರದೇ ಕ್ರಿಯೇಟಿವಿಟಿಯಿಂದ. ಅಂದ್ರೆ ನಾವು ನಮ್ ಕ್ರಿಯೇಟಿವಿಟಿ ನಮ್ ತಲೆ ಉಪಯೋಗಿಸಿ ನಾವು ಅದನ್ನ ಮಾಡ್ಕೊಡ್ಬೇಕು. ಸೊ ಅವಾಗ್ಲೇ ಅದನ್ನ ಟೈಲರ್ ಕೆಲಸ ಅಂತ ಹೇಳೋದು. ಓಕೆನಾ? ಇದು ಶೋಲ್ಡರ್ ಡ್ರಾಪ್ ಆಗ್ಬಾರ್ದು ಅಂದಾಗ ಸೊ ಈ ಶೋಲ್ಡರ್ ಇಷ್ಟ ಅಗಲ ಇಡಲ್ಲ. ಸೊ ಇದನ್ನ ಹಿಂಗ್ ಇಡ್ತೀವಿ, ಕಡಿಮೆ ಮಾಡ್ತೀವಿ ನೋಡಿ, ಇಷ್ಟಿರುತ್ತೆ. ಸೊ ಇದನ್ನ ಈ ರೀತಿ ಕಡಿಮೆ ಮಾಡ್ತೀವಿ. ಇಲ್ಲಿಂದ ಇಲ್ಲಿ ನಮ್ದು ಏನಿದೆ ಇದನ್ನ ಮೈನಸ್ ಮಾಡಿ ಈ ನೆಕ್ ವಿಡ್ತ್ ಏನಿದೆ ಕಡಿಮೆ ಮಾಡ್ತೀವಿ, ಈ ನೆಕ್ ವಿಡ್ತನ್ನ ಕಡಿಮೆ ಮಾಡ್ತೀವಿ. ಸೊ ಹಾಗೆ ಈ ಶೋಲ್ಡರ್ನು ಕಡಿಮೆ ಮಾಡ್ತೀವಿ. ಸೊ ಈ ಶೋಲ್ಡರ್ನು ಕಡಿಮೆ ಮಾಡ್ತೀವಿ. ಜಸ್ಟ್ ಸುಮ್ನೆ ಹಾಗೆ ಒಂದು ಸ್ಕೆಚ್ ಆಗಿ ತೋರಿಸ್ತಾ ಇದೀನಿ, ಓಕೆನಾ? ಸೊ ಇದು ನಮ್ ಶೋಲ್ಡರ್, ಎಕ್ಸಾಕ್ಟ್ ಶೋಲ್ಡರ್ ಇರುತ್ತೆ ಅನ್ಕೊಳ್ಳಿ. ಸೊ ಇಲ್ಲಿಂದ ಹಿಂಗ್ ಊರಾಗ್ಲ ತೆಗೆದ್ರೆ ಶೋಲ್ಡರು ಇರಲ್ಲ ನಮ್ಗೆ, ಆ ನಿಲ್ಲೋದು ಇಲ್ಲ, ಇಲ್ಲಿ ಹಿಂಗ್ ಬಿದೋಗ್ತಾ ಇರುತ್ತೆ. ಸೊ ಅದಕ್ಕೆ ನಾವ್ ಏನ್ ಮಾಡ್ತೀವಿ ನೋಡಿ, ಇದು ಇಲ್ಲಿಂದ ಇಲ್ಲಿ ನೆಕ್ ವಿಡ್ತ್ ಇಟ್ಟಿರ್ತೀವಿ, ಓಕೆನಾ? ಇಲ್ಲಿ ನೆಕ್ ವಿಡ್ತ್ ಚಿಕ್ಕದಿದೆ ಅಂತ ಹೇಳ್ಬಿಟ್ಟು ನೀವು ಈ ಪೋರ್ಷನ್ ಅಲ್ಲಿ ಏನ್ ಚಿಕ್ಕದ್ ಇಟ್ಕೊಳ್ಳೋದ್ ಬೇಕಾಗಿಲ್ಲ. ಇಲ್ಲಿ ನೀವು ಎಷ್ಟು ಬ್ರಾಡ್ ಬೇಕು ನೀವು ಇಷ್ಟು ಇಟ್ಕೊಳ್ಬೋದು, ಬಟ್ ಇದು ಇಲ್ಲೇ ಬಂದು ಎಂಡ್ ಆಗ್ಬೇಕು, ಇದು ಇಷ್ಟೇ ಇರಬೇಕು. ಇಲ್ಲಿ ಮಾತ್ರ ನೀವು ಬ್ರಾಡ್ ಇಟ್ಕೊಳ್ಬೋದು. ಏನಕ್ಕಂದ್ರೆ ಇಲ್ಲೂ ಇಷ್ಟ, ಇಲ್ಲಿ ಎಷ್ಟು ಬ್ರಾಡ್ ಇಟ್ಟಿದ್ದೀರಾ ಇಲ್ಲೂ ಅಷ್ಟೇ ಬ್ರಾಡ್ ಇಟ್ಕೊಂಡ್ಬಿಟ್ರೆ ಇಲ್ಲಿ ಇಲ್ಲಲ್ಲ, ಆಟೋಮೆಟಿಕ್ ಆಗಿ ಹಿಂಗ್ ಜಾರ್ ಬಿಡುತ್ತೆ. ಸೊ ಹಂಗೆ ಏನ್ ಮಾಡ್ಬೇಕು, ಇಲ್ಲಿ ನೆಕ್ ವಿಡ್ತ್ ನ ಕಡಿಮೆ ಮಾಡ್ಕೊಳ್ಬೇಕು, ಇಲ್ಲಿ ಡೀಪ್ ಜಾಸ್ತಿ ಇಟ್ಕೊಳ್ಬೇಕು. ಅವಾಗ ನಿಮ್ಗೆ ಬ್ರಾಡ್ ಆಗಿ ಕಾಣುತ್ತೆ ಬ್ಲೌಸ್. ಒಂದು ಇಲ್ಲೊಂದ ಒಂದ್ ಸುಮಾರಷ್ಟು ನಾವು ಕಂಟ್ರೋಲ್ ಮಾಡಿದ್ವಿ. ಸೊ ಅದಾದ್ಮೇಲೆ ನಮ್ ಶೋಲ್ಡರ್ ಇಲ್ಲಿರುತ್ತೆ ಅನ್ಕೊಳ್ಳಿ, ಇಲ್ಲಿಂದ ಇಲ್ಲಿರುತ್ತೆ. ಸೊ ಅವಾಗ ಏನ್ ಮಾಡ್ಬೇಕು, ಇದನ್ನ ಏನಿದೆ ಇದನ್ನ ಮೈನಸ್ ಮಾಡ್ಕೊಳ್ಬೇಕು. ಸೊ ಇಲ್ಲಿಂದ ಎಷ್ಟಿದೆ ಇಷ್ಟನ್ನ ಇಟ್ಕೊಳ್ಬೇಕು. ಅಂದ್ರೆ ಈಗ ನಾನು ಏಳುವರೆ ಇರೋದನ್ನ ಮೂರ್ ಇಂಚು ಮೈನಸ್ ಮಾಡಿ ನಾಲ್ಕೂವರೆಗೆ ತಂದಲ್ಲ, ಆ ರೀತಿ. ಸೊ ಇದಿಷ್ಟನ್ನ ರಿಮೂವ್ ಮಾಡ್ಬೇಕು. ಇಷ್ಟು ಶೋಲ್ಡರ್ ನಾವ್ ಎಕ್ಸ್ಟ್ರಾ ನಮ್ದು ಏನಿದೆ ಅಷ್ಟು ಇಟ್ಕೊಳ್ಳೇಬಾರ್ದು. ಏನಕ್ಕಂದ್ರೆ ಇದು ಡ್ರಾಪ್ ಆಗುತ್ತೆ. ಆ ಡ್ರಾಪ್ ಆಗ್ಬಾರದನ್ನ ಹಿಡಿಬೇ ಹಿಡಿದಿಡ್ಕೊಬೇಕಂದ್ರೆ ಸೊ ಇದು ನೋಡಿ, ಇದು ಏನಕ್ಕೆ ಡ್ರಾಪ್ ಆಗ್ತಾ ಇಲ್ಲ, ನಾನು ಏನೇ ಮಾಡಿದ್ರು ಇದು ಡ್ರಾಪ್ ಆಗ್ತಾ ಇಲ್ಲ, ಏನಕ್ಕೆ? ಸೊ ಬ್ಯಾಕ್ ಅಲ್ಲಿ ಡೀಪ್ ಇಲ್ಲ, ಅದು ಹಿಡ್ದಿದೆ. ಸೊ ನಾವ್ ಏನೇ ಮಾಡಿದ್ರು ಅದು ಅಲ್ಲಾಡಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಸಪೋಸ್ ಅದೇ ಈ ಬ್ಯಾಕ್ ಅಲ್ಲಿ ಡ್ರೆಸ್ ಆದ್ರೂ ಅಷ್ಟೇ, ಮೂರಗ್ಲ ಡೀಪ್ ತೆಗೆದ್ಬಿಟ್ಟು, ಸಾರಿ ತುಂಬಾ ಜಾಸ್ತಿ ಡೀಪ್ ತೆಗೆದ್ಬಿಟ್ಟು ಆ ಇಷ್ಟಾಗ್ಲ ನೆಕ್ ಬಿಡ್ತು ನೋಡಿ, ಇದು ನೆಕ್ ಬಿಡ್ತು, ಈ ಅಗಲ ಅನ್ನೋದು ಜಾಸ್ತಿ ಇದೆ, ಬಟ್ ಈ ಉದ್ದ ಅನ್ನೋದು ಕಡಿಮೆ ಇದೆ. ಓಕೆನಾ? ಇದು ಜಾಸ್ತಿ ಇದೆ. ಏನಕ್ಕೆ ಈ ಉದ್ದ ಅನ್ನೋದನ್ನ ಕಡಿಮೆ ಇಟ್ಟಿದೀವಿ, ಸೊ ಹಂಗಾಗಿ ಇದನ್ನ ಜಾಸ್ತಿ ಇಟ್ಟಿದೀವಿ. ಈ ಉದ್ದನೂ ಜಾಸ್ತಿ ಇಟ್ಬಿಟ್ಟು ಇಲ್ಲಿವರೆಗೂ ನೋಡಿ, ಬ್ಯಾಕ್ ಡೀಪ್ನು ಅಷ್ಟೇ ಇಲ್ಲಿವರೆಗೂ ಇಟ್ಬಿಟ್ಟು ಇದನ್ನು ಅಗಲ ಇಟ್ಕೊಂಡ್ರೆ ಮೈ ಮೇಲೆ ಬ್ಲೌಸ್ ಆಗ್ಲಿ ಡ್ರೆಸ್ ಆಗ್ಲಿ ಕೂರಲ್ಲ. ಓಕೆನಾ? ಸೊ ಹಂಗಾಗಿ ಹೇಳ್ತಾ ಇರೋದು ನಾಲ್ಕು ಏಳುವರೆ ಇರೋದನ್ನ ನಾಲ್ಕೂವರೆಗೆ ತಂದಿರೋದು. ಇದು ಉದ್ರಬಾರ್ದು, ಏನಕ್ಕೆ ಅಂದ್ರೆ ಹತ್ತು ಇಂಚು ಡೀಪ್ ನೆಕ್ ಇಟ್ಟಿದ್ದೀವಿ. ಸೊ ಆ ಕಾರಣಕ್ಕೆ ಇದು ಸುಮ್ನೆ ಹಾಗೆ ಸ್ಕೆಚ್ ಹಾಕಿ ತೋರಿಸಿದ್ದು. ಸೊ ಇವಾಗ ನಾನು ನಾಲ್ಕೂವರೆ ಇಂಚು ನಾನು ಇಟ್ಕೊಳ್ತೀನಿ. ನಾಲ್ಕೂವರೆ ಇಂಚು ಶೋಲ್ಡರ್ ಇಟ್ಕೊಳ್ತೀನಿ. ಸಪೋಸ್ ನೀವು ಡೀಪ್ ಇಟ್ಕೊಳ್ತಾ ಇಲ್ಲ, ಇದೇ ತರ ಇಟ್ಕೊಳ್ತೀವಿ ಅಂತ ಅಂದ್ರೆ, ಸೇಮ್ ಇಲ್ಲಿ ಏನಿದೆ ಅಷ್ಟೇ ಇಟ್ಕೊಳ್ತೀನಿ ಅಂತ ಅಂದ್ರೆ, ಸೊ ಅಷ್ಟು ಶೋಲ್ಡರ್. ಓಕೆನಾ? ನೋಡಿ, ಇಲ್ಲೂ ಕವರ್ ಆಗಿದೆ, ಬ್ಯಾಕಲ್ಲೂ ಕವರ್ ಆಗಿದೆ, ಫ್ರಂಟ್ ಅಲ್ಲೂ ಕವರ್ ಆಗಿದೆ. ಇದು ಆಲ್ಮೋಸ್ಟ್ ಇದು ಮೂರು ಮೂರುವರೆ ಅಷ್ಟೇ ಇದು ನೆಕ್ ಬಿಡ್ತಿರೋದು, ಅದಕ್ಕಿಂತ ಜಾಸ್ತಿ ಇಲ್ಲ. ಈ ನೆಕ್ ಅಗಲ ಬಿಡ್ತು ಜಾಸ್ತಿ ಇರೋದ್ರಿಂದ ನೆಕ್ ಡೀಪ್ ಕಡಿಮೆ ಇಟ್ರು ನಮ್ಗೆ ಇದು ಫುಲ್ ಈ ರೀತಿ ಬಂದು ಕೂತ್ಕೊಂತಿದೆ, ತುಂಬಾ ಎಳಿತಂಗಿದೆ. ಸೊ ಹಂಗಾಗಲ್ಲ. ಅದಕ್ಕೆ ಕಾರಣನೇ ಶೋಲ್ಡರ್ನು ದೊಡ್ಡದಿಟ್ಟಿದ್ದಾರೆ, ನೆಕ್ ಬಿಡ್ತು ದೊಡ್ಡದಿಟ್ಟಿದ್ದಾರೆ, ಈ ಡೀಪ್ ಮಾತ್ರ ಕಡಿಮೆ ಇಟ್ಟಿದ್ದಾರೆ. ಸೊ ಹಿಂಗಾಗಿ ನಮ್ಗೆ ಕೆಲವೊಬ್ರು ಹೇಳ್ತಾರೆ ನಮ್ಗೆ ಸ್ಟಿಚಿಂಗ್ ಮಾಡ್ಸಿರೋ ಮಾಡಿಸೋದ್ಕಿಂತ ಡ್ರೆಸ್ಗಿನ್ನ ರೆಡಿಮೇಡ್ ಡ್ರೆಸ್ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ. ಕಾರಣ ಇಷ್ಟೇ, ಯಾವುದೇ ನೀವು ರೆಡಿಮೇಡ್ ಟಾಪ್ ನ ತೆಗೀರಿ, ಅದರಲ್ಲಿ ಈ ನೆಕ್ ಉದ್ದ ಮಿನಿಮಮ್ ಮೂರುವರೆ ನಾಲ್ಕು ಇಂಚು ರೇರ್ ಸಿಗೋದು, ಮೂರು ಮೂರುವರೆ ಜಾಸ್ತಿ, ಅದ್ರ ಮೇಲೆ ಅವರು ಇಡಲ್ಲ. ಇನ್ನೊಂದು ಒಂದು ಇನ್ನೊಂದು ಈ ಶೋಲ್ಡರ್ ಅನ್ನೋದು ಅವರು ಜಾಸ್ತಿ ಇಟ್ಟಿರ್ತಾರೆ. ಎಕ್ಸಾಕ್ಟ್ ನಾವು ಸ್ಟಿಚ್ ಮಾಡುವಂತ ಡ್ರೆಸ್ ಅಲ್ಲಿ ಏನ್ ಮಾಡ್ತೀವಿ, ಇದು ಏನಿದೆ ಹಂಗ್ ಕರೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಸೊ ನಾನು ಎಲ್ ಸೈಜ್, ನಾನು ಹಾಕಿರುವಂತದ್ದು ಎಲ್ ಸೈಜ್ ಟಾಪ್. ಓಕೆನಾ? ಕರೆಕ್ಟ್ ಆಗಿ ಇಲ್ಲಿ ಕೂತಿದೆ ನೋಡಿ. ಫುಲ್ ಶೋಲ್ಡರ್ ನನಗೆ ಎಷ್ಟು ಬೇಕು ಸೊ ಅಷ್ಟು ಕರೆಕ್ಟ್ ಆಗಿದೆ. ಸೊ ಕಂ ಇದು ನೆಕ್ ಉದ್ದನೂ ಕಡಿಮೆ ಇದೆ, ನೆಕ್ ಬಿಡ್ತು ಜಾಸ್ತಿ ಇದೆ, ನೋಡಕ್ಕೂ ನೀಟಾಗಿರುತ್ತೆ, ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ, ಯಾವುದೇ ಶೋಲ್ಡರ್ ಡ್ರಾಪ್ ಆಗಲ್ಲ. ನಾವ್ ಎಷ್ಟು ನೆಕ್ ಉದ್ದನ ಕಡಿಮೆ ಇಡ್ತೀವಿ, ನೆಕ್ ಲೆಂತ್ ನ ಕಡಿಮೆ ಇಡ್ತೀವಿ, ಬ್ಲೌಸ್ ಅಷ್ಟು ಪರ್ಫೆಕ್ಟ್ ಆಗಿರುತ್ತೆ. ಸೊ ಇದು ಏನಕ್ಕೆ ಹೇಳ್ತಿದೀನಿ ಅಂತ ಅಂದ್ರೆ, ಇವಾಗ ನಾನ್ ನಾಲ್ಕೂವರೆ ಇಟ್ಟೆ, ಎಲ್ಲದಕ್ಕೂ ನಾಲ್ಕೂವರೆ ಇಡ್ತೀವಾ? ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಇವಾಗ ನಾನು ಮೂರ್ ಇಂಚು ನಾಲ್ಕು ಇಂಚು ಡೀಪ್ ಬ್ಯಾಕ್ ಅಲ್ಲಿ ಅಥವಾ ಫ್ರಂಟ್ ಅಲ್ಲಿ ಅಷ್ಟು ಮೂರ್ ಇಂಚು ನಾಲ್ಕು ಇಂಚು ಎಲ್ಲ ಡೀಪ್ ಇಟ್ಟಾಗ, ಬರೀ ಮೂರ್ ಇಂಚು ನಾಲ್ಕು ಇಂಚು ಡೀಪ್ ಇಟ್ಟಾಗ ನಂದು ಏನು ಹದಿನೈದೂವರೆ, ಹದಿನೈದು ಅಲ್ಲ ಹದಿನೈದುವರೆ ಇಂಚು ಶೋಲ್ಡರ್ ಇದೆ ಅಷ್ಟು ಇಟ್ಕೊಳ್ತೀನಿ. ಸೊ ಅದ್ರಲ್ಲಿ ಅರ್ಧ ಅಂದ್ರೆ ಏಳುವರೆ, ಏಳು ಮುಕ್ಕಾಲು ಇಂಚು. ಸೊ ಅಷ್ಟು ಇಟ್ಕೊಳ್ತೀನಿ ಇಲ್ಲಿ ಎರಡು ಇಂಚು ಮೂರ್ ಇಂಚು ನಾಲ್ಕು ಇಂಚು ಡೀಪ್ ಇಟ್ಟಾಗ. ಇವಾಗ ನಾನು ಎಷ್ಟು ಇಟ್ಟಿರೋದು, ಡೀಪ್ ನೆಕ್ ಬಂದು ಹತ್ತು ಇಂಚು. ಆವಾಗ ನಾನು ಏನ್ ಮಾಡ್ತೀನಿ, ಇಲ್ಲಿ ನಾಲ್ಕೂವರೆ ಇಂಚು ಇಡ್ತೀನಿ. ಸೊ ಅದಾದ್ಮೇಲೆ ಆರ್ಮೋಲ್ ಲೆಂತ್ ನಾಲ್ಕೂವರೆ ಇಂಚು ಏನಿದೆ ಅದಕ್ಕೆ ಅರ್ಧ ಇಂಚು ಸೇರಿಸಿ ಐದು ಇಂಚ್ಗೆ ಮಾರ್ಕ್ ಹಾಕೊಳ್ಳಿ.
ಏನಕ್ಕೆ ಅರ್ಧ ಇಂಚು ಸೇರಿಸ್ಕೊಳ್ಬೇಕು? ಶೋಲ್ಡರ್ ಎಷ್ಟಿದೆ ಅಷ್ಟೇ ಆರ್ಮೋಲ್ ಲೆಂತ್ ಇಟ್ಕೊಳ್ಬೇಕು, ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಬೇಕು. ಏನಕ್ಕಂದ್ರೆ ಈ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡುವಾಗ ಹಾಫ್ ಇಂಚ್ ಇನ್ವೆಸ್ಟ್ ಆಗುತ್ತೆ. ಸೊ ಹಂಗಾಗಿ ಆ ಹಾಫ್ ಇಂಚ್ ನ ನಾವಿಲ್ಲಿ ಲೆಂತ್ ಅಲ್ಲಿ ಎಕ್ಸ್ಟ್ರಾ ತಗೊಳ್ಬೇಕು, ಓಕೆನಾ? ಸೊ ಇವಾಗ ಇಲ್ಲಿಂದ ಇಲ್ಲಿ ಎಷ್ಟು ಮಾರ್ಕ್ ಹಾಕಿದ್ವಿ? ಐದ್ ಇಂಚು. ಅದೇ ಐದ್ ಇಂಚುನ ಇಲ್ಲೂ ಮಾರ್ಕ್ ಹಾಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕೊಂಡ್ಬೇಡ. ಸುಮ್ನೆ ಒಂದ್ ಸ್ಟ್ರೈಟ್ ಲೈನ್ ಹಾಕಿದೀನಿ. ಇಲ್ಲಿ ಯಾವ್ದೇ ನಾನು ಇನ್ನೂ ಅಪ್ಪರ್ ಚೆಸ್ಟ್ ಮಾರ್ಕ್ ಹಾಕಿಲ್ಲ. ಇದು ಇಷ್ಟ ಆದ್ಮೇಲೆ ನೆಕ್ ಬಿಡ್ತು. ನೆಕ್ ಬಿಡ್ತು ನೋಡಿ, ಒಂದೂವರೆಯಿಂದ ಒಂದು ಮುಕ್ಕಾಲು ಇಂಚು ಇಟ್ಕೊಳ್ಳಿ, ಕಡಿಮೆನೆ. ಇಲ್ಲಿ ಹೇಳ್ದೆ ಈ ನೆಕ್ ಬಿಡ್ತನ್ನ ಕಡಿಮೆ ಇಟ್ಕೊಳ್ಳಿ, ಏನಕ್ಕೆ ಶೋಲ್ಡರ್ ಡ್ರಾಪ್ ಆಗ್ಬಾರ್ದು ಅಂದ್ರೆ ಈ ನೆಕ್ ಬಿಡ್ತನ್ನ ಕಡಿಮೆ ಇಟ್ಕೊಳ್ಳಿ. ಸೊ ಇಲ್ಲಿ ನಾನು ಒಂದೂವರೆ ಇಂಚು ಇಟ್ಟಿದ್ದೀನಿ, ಓಕೆನಾ? ಸೊ ಅದಾದ್ಮೇಲೆ ಇಲ್ಲಿಂದ ಒಂದು ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕೊಂಡು ಜಸ್ಟ್ ಹಾಗೆ ಸುಮ್ನೆ ಈ ರೀತಿ ಒಂದು ಶೇಪ್ ಕೊಡಿ. ಸೊ ಈಗ ಅಪ್ಪರ್ ಚೆಸ್ಟ್ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಮೂವತ್ತೈದು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಮುಕ್ಕಾಲಾಗುತ್ತೆ. ಎಂಟು ಮುಕ್ಕಾಲು ಇಂಚು ನಾನಿಲ್ಲಿ ಮಾರ್ಕ್ ಹಾಕಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಮಾರ್ಜಿನ್ಗೆ ಎರಡು ಇಂಚು, ಓಕೆನಾ? ಸೊ ಇಷ್ಟು ನೀವು ಮಾಡ್ಕೊಳ್ಳಿ. ಇದಾದ್ಮೇಲೆ ಹತ್ತು ಇಂಚು ಡೀಪ್ ನೆಕ್, ಹತ್ತು ಇಂಚಿಗೆ ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ನೋಡಿ, ಇಲ್ಲಿ ನಾನು ಒಂದೂವರೆ ಇಂಚ್ ಇಟ್ಟೆ. ಇಲ್ಲಿ ನೀವು ಮೂರು ಮೂರುವರೆ ಇಂಚು ಬ್ರಾಡ್ ಬರುತ್ತೆ, ಅಂದ್ರೆ ಅಗಲ ಬರುತ್ತೆ. ಸೊ ಅಗಲ, ಆ ಅಗಲನ ನೀವು ಇಟ್ಕೊಳ್ಬೋದು. ನೋಡಿ, ಮೂರುವರೆ ಬ್ರಾಡ್ ಆಗೇ ಬರುತ್ತೆ. ನೀವು ನಿಮ್ ಕಟಿಂಗ್ ಮಾಡುವಾಗ ತುಂಬಾ ಚಿಕ್ಕದು ಅನ್ಸುತ್ತೆ, ಬಟ್ ಇದು ಸ್ಟಿಚ್ ಎಲ್ಲ ಆಗಿ ವೇರ್ ಮಾಡಿದಾಗ ತುಂಬಾನೇ ಬ್ರಾಡ್ ಕಾಣುತ್ತೆ. ಸೊ ಬ್ರಾಡ್ ಇಷ್ಟಪಡೋರ್ಗೆಲ್ಲ ನೀವು ಈ ರೀತಿ ಆರಾಮಾಗಿ ಮಾಡ್ಕೊಡ್ಬೋದು. ಸೊ ನೋಡಿ, ಇಲ್ಲಿ ಚಿಕ್ಕದಿದೆ ಒಂದೂವರೆ ಇಟ್ಟು, ಬಟ್ ಆ ತರ ಇಲ್ಲಿ ಏನ್ ಇಟ್ಕೊಳ್ಬೇಕಂತ ಏನ್ ರೂಲ್ಸ್ ಇಲ್ಲ. ಇಲ್ಲಿ ನೀವು ಮೂರುವರೆ ಇಂಚ್ವರ್ಗುನು ನೀವು ಇಟ್ಕೊಳ್ಬೋದು. ಈ ಮೂವತ್ತೈದು ಇಂಚ್ ಅಪ್ಪರ್ ಚೆಸ್ಟ್ ಏನಿದೆ, ಸೊ ಇಂಥವ್ರಿಗೆ ನೀವು ಮೂರುವರೆ ಇಂಚ್ ಇಟ್ಕೊಳ್ಬೋದು. ಅಪ್ಪರ್ ಚೆಸ್ಟ್ ಇನ್ನು ಜಾಸ್ತಿ ಇದಾರೆ, ನಲ್ವತ್ತು ಇಂಚ್ ಇದಾರೆ, ನಲ್ವತ್ನಾಲ್ಕು ಇಂಚ್ ಇದಾರೆ ಅಂತವ್ರಿಗೆಲ್ಲ ನೀವು ನಾಲ್ಕು ಇಂಚು, ನಾಲ್ಕು ಕಾಲು ಇಂಚ್ವರ್ಗುನು ನೀವು ಇಟ್ಕೊಳ್ಬೋದು. ಬ್ರಾಡ್ ಜಾಸ್ತಿ ಇಷ್ಟ ಪಡ್ತಾರೆ ಅನ್ನೋರಿಗೆ, ಎಲ್ಲರಿಗೂ ಅಲ್ಲ. ಸೊ ಅದಾದ್ಮೇಲೆ ವೆಸ್ಟ್ ಸೊಂಟದ ಸುತ್ತಳತೆ ಮೂವತ್ತ್ ಮೂರು ರೌಂಡ್, ಸೊಂಟದ ಸುತ್ತಳತೆ ಮೂವತ್ತ ಮೂರು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಕಾಲಾಗುತ್ತೆ. ಎಂಟು ಕಾಲ್ಗೆ ಒಂದ್ ಇಂಚು ಸೇರಿಸಿ ಒಂಬತ್ತು ಕಾಲು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್, ಸೊ ಟೋಟಲ್ ಹನ್ನೊಂದು ಕಾಲ್ ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಈ ರೀತಿ ಮಾರ್ಕ್ ಹಾಕೊಂಡು ಒಂದು ಲೈನ್ ಡ್ರಾ ಮಾಡ್ಕೊಂಡ್ಬಿಡಿ.
ಸೊ ಇದು ಫಿಟ್ಟಿಂಗ್ ಸ್ಟಿಚ್, ಇದು ಮಾರ್ಜಿನ್. ಅದಾದ್ಮೇಲೆ ಡಾಟ್ ಮಾರ್ಕ್ ಹಾಕೊಂಬೇಡ. ಸೊ ಟೇಪ್ನ ಈ ರೀತಿ ಮಡ್ಚಿ ಸೆಂಟರ್ ಎಲ್ಲಿ ಬರುತ್ತೆ ಅಲ್ಲಿ ಇಟ್ಕೊಂಡು ಡಾಟ್ ಮಾರ್ಕ್ ಹಾಕೊಳ್ಳಿ, ಓಕೆನಾ? ಸೊ ಇವತ್ತು ನಮ್ಮ ವಿಡಿಯೋದಲ್ಲಿ ಇರುವಂತಹ ಕ್ವೆಶನ್ ಇದಿಷ್ಟು. ನಾವು ಡೀಪ್ ನೆಕ್ ಬ್ಲೌಸ್ ಅಂತ ಬಂದಾಗ ನಾವು ಫಾಲೋ ಮಾಡುವಂತಹ ಪ್ರೊಸೀಜರ್ಸ್ ಅಂದ್ರೆ ಮೆಷರ್ಮೆಂಟ್ಸ್, ಓಕೆನಾ? ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತ. ಸೊ ಸಪೋಸ್ ಈಗ ನನಗೆ ಈ ಶೋಲ್ಡರ್ ಅಗಲ, ಈ ಅಗಲ ಏನಿರುತ್ತೆ ಇದು ನನಗೆ ಜಾಸ್ತಿ ಬೇಕು ಅನ್ಸುತ್ತೆ, ಅಥವಾ ನಿಮಗೆ ನಿಮ್ಮ ಹತ್ರ ಯಾರು ಬರ್ತಾರೆ ಸೊ ಅಂಥವ್ರು ಈ ಶೋಲ್ಡರ್ ನನಗೆ ಅಗಲ ಜಾಸ್ತಿ ಬೇಕು ಅಂತ ಕೇಳ್ತಾರೆ. ಸೊ ಅಂತ ಟೈಮಲ್ಲಿ ನೀವು ಹೆಂಗ್ ಸ್ಟಿಚ್ ಮಾಡಬೇಕು, ಹೆಂಗ್ ಮಾರ್ಕ್ ಮಾಡಿ ಕಟಿಂಗ್ ಮಾಡಬೇಕು, ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೋಡಿ, ಶೋಲ್ಡರ್ ಇಲ್ಲಿ ಅಗಲ ಬೇಕು ಅಂದ್ರೆ ನೋಡಿ, ಆಲ್ರೆಡಿ ಈ ಏನಿದೆ ಡೀಪ್ ನೆಕ್ ಹತ್ತು ಇಂಚಿಗೆ ನಾನು ಆಲ್ರೆಡಿ ಶೋಲ್ಡರ್ನ ಡಿಸೈಡ್ ಮಾಡಿದ್ದೀನಿ. ಇದಕ್ಕಿಂತ ಶೋಲ್ಡರ್ ಜಾಸ್ತಿ ಇಟ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಇಲ್ಲಿ ನಾನು ನಿಮ್ಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದೀನಿ, ನಾಲ್ಕೂವರೆ ಅಥವಾ ನಾಲ್ಕು ಮುಕ್ಕಾಲು ಇಂಚು. ಸೊ ಈ ಕಾಲ್ ಇಂಚು ಏನಕ್ಕೆ ಎರಡು ಆಪ್ಷನ್ ಕೊಟ್ಟಿದ್ದೀನಿ ಅಂದ್ರೆ, ಕಾಲ್ ಇಂಚು ನೀವು ಇಲ್ಲಿ ಎಕ್ಸ್ಟೆಂಡ್ ಮಾಡಬಹುದು, ಕಾಲ್ ಇಂಚು ಮಾತ್ರ. ಈ ರೀತಿ ನಿಮ್ಗೆ ಬಂದಾಗ ಶೋಲ್ಡರ್ ಒಂಚೂರು ಅಗಲ ಬೇಕು ಅಂದಾಗ ಈ ಕಾಲ್ ಇಂಚ್ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ನಮ್ಗೆ ಈ ನಾಲ್ಕೂವರೆ ಇಂಚ್ ಏನಿದೆ ಆ ಸೀಮಿಂಗ್ ಅಲೈನ್ಸ್ ಎಲ್ಲ ಹೋಗಿ ಮುಕ್ಕಾಲ್ ಇಂಚು ಇನ್ವೆಸ್ಟ್ ಆಗಿ ನಮ್ಗೆ ಎರಡು ಇಂಚು ಬರುತ್ತೆ. ಸೊ ಇವಾಗ ನಾನು ಇಲ್ಲಿ ಬರೀ ಶೋಲ್ಡರ್ ನೆಕ್ ಬಿಡ್ತು ಬಿಟ್ಟು ಶೋಲ್ಡರ್ನ ಎಷ್ಟಿಟ್ಟಿದೆ ಮೊದ್ಲಿಗೆ ನೋಡಿ, ಮೂರ್ ಇಂಚ್ ಇತ್ತು, ಓಕೆನಾ? ಮೂರ್ ಇಂಚು ಶೋಲ್ಡರ್, ಒಂದೂವರೆ ಇಂಚು ನೆಕ್ ಬಿಡ್ತು, ಟೋಟಲ್ ನಾಲ್ಕೂವರೆ ಇಂಚು ಇಟ್ಟಿದ್ದೆ. ಮೂರ್ ಇಂಚು ಅಂತ ಅಂದ್ರೆ ಅದರಲ್ಲಿ ಮುಕ್ಕಾಲ್ ಇಂಚು ಸ್ಟಿಚಿಂಗ್ ಅಲವೆನ್ಸ್ಗೆ ಅಂತ ಹೋಗುತ್ತೆ. ಸೊ ಅವಾಗ ರೆಡಿ ಶೋಲ್ಡರ್ ಬಂದು ನಮ್ಗೆ ಎರಡು ಕಾಲ್ ಇಂಚು ಸಿಕ್ತಿತ್ತು. ಸೊ ನಮ್ಗೆ ಶೋಲ್ಡರ್ ಒಂಚೂರು ದೊಡ್ಡದು ಬೇಕು ಅನ್ಸ್ದಾಗ ಇಲ್ಲಿ ಶೋಲ್ಡರ್ನ ನಾಲ್ಕೂವರೆ ಇಂಚ್ ಇಟ್ಟಿದೀವಲ್ಲ, ಅಲ್ಲಿ ನಾಲ್ಕು ಮುಕ್ಕಾಲ್ ಇಂಚ್ಗೆ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಸೊ ಅವಾಗ ಏನಾಗುತ್ತೆ, ಮೂರು ಕಾಲ್ ಇಂಚ್ ಆಗುತ್ತೆ. ಆ ಸ್ಟಿಚಿಂಗಿಗೆಲ್ಲ ಹೋಗಿ ನಮ್ಗೆ ಎರಡೂವರೆ ಇಂಚು ರೆಡಿ ಶೋಲ್ಡರ್ ಸಿಗುತ್ತೆ. ಅಂದ್ರೆ ಕಾಲ್ ಇಂಚು ಎಕ್ಸ್ಟೆಂಡ್ ಮಾಡ್ಬೋದು ಒಂದು ಅಷ್ಟೇ. ಅದಕ್ಕಿನ್ನ ಅವ್ರು ಇನ್ನೂ ಜಾಸ್ತಿ ಬೇಕು ಅಂದ್ರೆ ನೀವು ಮೊದ್ಲೇ ಹೇಳ್ಬಿಡ್ಬೇಕು. ನೀವು ಹೇಳ್ದಾಗ ಸ್ಟಿಚ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೀವ್ ಹೇಗೆ ಹೇಳ್ತೀರಾ ಹಾಗೆ ಸ್ಟಿಚ್ ಮಾಡ್ತೀವಿ, ಬಟ್ blouse shoulder ಡ್ರಾಪ್ ಆಗದಿರೋ ಹಾಗೆ ನಾವು ಸ್ಟಿಚ್ ಮಾಡಕ್ಕಾಗಲ್ಲ. ಶೋಲ್ಡರ್ ಜಾಸ್ತಿ ಇದ್ದ ಇಟ್ಟಷ್ಟು ನಿಮ್ಗೆ ಭುಜ ಜಾರುತ್ತೆ. ಅಥವಾ ನಿಮ್ಗೆ ಶೋಲ್ಡರ್ ಅಗಲ ಜಾಸ್ತಿ ಬೇಕಾ, ನೀವು ಈ ಡೀಪ್ ನೆಕ್ ಏನಿದೆ ಇದನ್ನ ಕಡಿಮೆ ಮಾಡ್ಕೊಳ್ಳಿ. ಹತ್ತು ಇಂಚ್ ಇರೋದನ್ನ ನೀವು ಎಂಟು ಇಂಚ್ ಆದ್ರೂ ಮಾಡ್ಕೊಳ್ಳಿ. ಅವಾಗ ಈ ಶೋಲ್ಡರ್ನ ನಾವು ಒಂದ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಡ್ತೀನಿ. ಅದರ್ವೈಸ್ ಈ ಶೋಲ್ಡರ್ನ ನಾವು ಜಾಸ್ತಿ ಇಡಕ್ ಆಗಲ್ಲ. ಬೇಕೇ ಬೇಕು ಅಂದ್ರೆ ಡೀಪ್ ನೆಕ್ ನ ಕಡಿಮೆ ಮಾಡ್ಕೊಳ್ಳಿ. ಹತ್ತು ಇಂಚ್ ಇರೋದನ್ನ ಎಂಟು ಇಂಚು ಅಥವಾ ಏಳು ಇಂಚು ಮಾಡ್ಕೊಳ್ಳಿ. ಇಲ್ಲಿ ಶೋಲ್ಡರ್ ಅಗಲ ಬರುತ್ತೆ. ಸೊ ಇದನ್ನ ನೀವು ಅವರಿಗೆ ಹೇಳ್ಬೇಕು ಒಂದು. ಇನ್ನೊಂದು, ಏನಿದೆ ಈ ನೆಕ್ ಬಿಡ್ತು ಆಲ್ರೆಡಿ ನಾನು ಒಂದೂವರೆ ಇಂಚ್ ಇಟ್ಬಿಟ್ಟಿದ್ದೀನಿ, ಓಕೆನಾ? ಒಂದು ಕಾಲ್ ಇಂಚ್ ಇದನ್ನ ಕಡಿಮೆ ಮಾಡ್ಕೊಳ್ಳಿ, ಕಾಲ್ ಇಂಚು ಇಲ್ಲಿ ಕಾಲ್ ಇಂಚು ಕಡಿಮೆ ಮಾಡಿ, ಅಂದ್ರೆ ಒಂದು ಕಾಲ್ ಇಂಚ್ ಇಟ್ಕೊಳ್ಳಿ, ಇಲ್ಲಿ ಕಾಲ್ ಇಂಚ್ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಸೊ ಆವಾಗ ಸ್ವಲ್ಪ ಒಂದು ಹಾಫ್ ಇಂಚ್ ಅಷ್ಟು ಶೋಲ್ಡರ್ನ ಎಕ್ಸ್ಟೆಂಡ್ ಮಾಡ್ಬೋದು. ಅದು ಬಿಟ್ಟು ಇನ್ನೇನೇ ನೀವು ಕಸ್ಟಮರ್ಸ್ ಹೇಳಿದ್ರು ನಾವು ಹೊಲಿದ್ವಿ ಬ್ಲೌಸ್ ಸರಿ ಬಂದಿಲ್ಲ, ಸೊ ಕಸ್ಟಮರ್ಸ್ ಹೇಳ್ದಾಗೆ ನಾವು ಸ್ಟಿಚ್ ಮಾಡಕ್ಕಾಗಲ್ಲ. ಅವ್ರು ಹೇಳುವಂತಹ ಡಿಸೈನ್, ಅವ್ರು ಹೇಳುವಂತಹ ಡೀಪ್ ನೆಕ್ನ ಇಡ್ಬೋದು. ಅದರ್ವೈಸ್ ಅವ್ರು ಹೇಳ್ದಷ್ಟು ಶೋಲ್ಡರ್, ಅವ್ರು ಹೇಳ್ದಷ್ಟು ಆರ್ಮ್ ಹೋಲ್ನ ನಾವ್ ಇಡಕ್ಕಾಗಲ್ಲ. ಕಸ್ಟಮರ್ಸ್ ನಮ್ಮ ಹತ್ರ ಸ್ಟಿಚಿಂಗ್ ಮಾಡ್ಲಿಕ್ಕೆ ಏನಕ್ಕೆ ಬರ್ತಾರೆ ಅಂದ್ರೆ, ಟೈಲರಿಂಗ್ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಬಟ್ಟೆ ಹೊಲಿಯಕ್ ಬರಲ್ಲ ಅಂತ ನಮ್ಮ ಟೈಲರ್ಸ್ನ ಹುಡ್ಕೊಂಡ್ ಬರ್ತಾರೆ. ಅವ್ರಿಗೆ ಅದೆಲ್ಲ ಗೊತ್ತಿರಲ್ಲ. ಒಟ್ನಲ್ಲಿ ಏನು ಇಲ್ಲ ಅಗಲ ಬೇಕು, ಹಿಂದೆಗಡೆ ಫುಲ್ಲು ಡೀಪ್ ಬೇಕು, ಇಲ್ಲ ಅಗಲ ಬೇಕು ಅಂತ ಕೇಳಿದಾಗ ಈಗ ಏನ್ ಹೇಳ್ದೆ ಇಷ್ಟು ಫಾಲೋ ಮಾಡಿ ಒಂದು ಕಾಲ್ ಇಂಚು ಹಾಫ್ ಇಂಚ್ ಎಕ್ಸ್ಟೆಂಡ್ ಮಾಡ್ಬೋದು. ಅದು ಬಿಟ್ಟು ಇನ್ನೇನು ಮಾಡಕ್ಕಾಗಲ್ಲ. ಇನ್ನೇನೇ ಮಾಡಿದ್ರು ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದು ಬಿಟ್ಟು ಅವ್ರಿಗೆ ಇರೋದೊಂದು ಆಪ್ಷನ್ ಡೀಪ್ ನೆಕ್ ಕಡಿಮೆ ಮಾಡ್ಕೊಳ್ಳೋದು. ಅವ್ರಿಗೆ ಡೀಪ್ ನೆಕ್ ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರಿಗೆ ಆಪ್ಷನ್ ಕೊಡ್ಬೇಕು. ಇಲ್ಲ ಅಂದ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಓಕೆ ಅಂದ್ರೆ ನೀವ್ ಹೇಳ್ದಾಗ ಸ್ಟಿಚ್ ಮಾಡ್ತೀವಿ ಅಂತ ಹೇಳಿ ಅಗಲ ಶೋಲ್ಡರ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಶೋಲ್ಡರ್ ಡ್ರಾಪ್ ಆದ್ರೆ ಅವ್ರು ನಿಮ್ಗೆ ಕ್ವೆಶನ್ ಮಾಡೋಂಗ್ ಇರ್ಬಾರ್ದು. ಇಲ್ಲ ಶೋಲ್ಡರ್ ಡ್ರಾಪ್ ಆಗ್ಬಾರ್ದು, ನಮ್ಗೆ ಹಿಂದೆಗಡೆ ಡೀಪ್ ಜಾಸ್ತಿ ಬೇಕು ಅಂದ್ರೆ ಸೊ ಇವಾಗ ಏನ್ ಹೇಳ್ದೆ ಕಟಿಂಗ್ ಅದನ್ನ ಫಾಲೋ ಮಾಡಿ ಅವ್ರಿಗೆ ಅರ್ಥ ಮಾಡಿಸ್ಬೇಕು, ಓಕೆನಾ? ಒಂದು ಕಾಲ್ ಇಂಚ್ ಎಕ್ಸ್ಟೆಂಡ್ ಮಾಡಿ ಮಾಡ್ಕೊಡಿ ಅಷ್ಟೇ, ಅದು ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ಕಸ್ಟಮರ್ ಹೇಳ್ದಾಗೆಲ್ಲ ನಾವು ಸ್ಟಿಚ್ ಮಾಡೋಕ್ಕಾಗಲ್ಲ. ಅವ್ರು ಹೇಳಿದ ಡಿಸೈನ್ ಅಷ್ಟು ಸ್ಟಿಚ್ ಮಾಡ್ಬೋದು, ಅವ್ರು ಹೇಳುವಂತಹ ಬ್ಲೌಸ್ ವೆರೈಟಿ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಅವ್ರು ಹೇಳ್ದಂಗೆಲ್ಲ ಸ್ಟಿಚ್ ಮಾಡಿದ್ರೆ ಬ್ಲೌಸ್ ಹಾಳಾಗುತ್ತೆ. ಸೊ ಇದಿಷ್ಟು ಅವ್ರಿಗೆ ನೀವು ಮನವರಿಕೆ ಮಾಡಿ ಅವ್ರಿಗೆ ಅರ್ಥ ಮಾಡಿಸಿ ಬ್ಲೌಸ್ನ ಸ್ಟಿಚ್ ಮಾಡ್ಬೇಕಾಗತ್ತೆ, ಓಕೆನಾ? ಸೊ ಇದರಲ್ಲಿ ನೀವು ಎಷ್ಟು ಕಲ್ತಿದ್ದೀರಾ ಅಂದ್ರೆ ಡೀಪ್ ನೆಕ್ ಬ್ಲೌಸ್ಗೆ ಶೋಲ್ಡರ್ ಯಾವ ರೀತಿ ಇಟ್ಕೊಳ್ಬೇಕು ಅದೊಂದು ಕಲ್ತಿದ್ದೀರಾ. ಇನ್ನೊಂದು ಈ ರೀತಿ ಬಂದಾಗ ಇಲ್ಲಿ ನಾವು ಹೆಂಗ್ ಅಡ್ಜಸ್ಟ್ ಮಾಡ್ಬೇಕು ಅದೊಂದು ಕಲ್ತಿದ್ದೀರಾ. ಸೊ ಕಸ್ಟಮರ್ನ ಹೇಗ್ ಹ್ಯಾಂಡಲ್ ಮಾಡೋದು, ಈ ರೀತಿ ಬರ್ತಾರಲ್ಲ ಅಂತವ್ರನ್ನ ಕಸ್ಟಮರ್ನ ಹೇಗ್ ಹ್ಯಾಂಡಲ್ ಮಾಡೋದು, ಇದಿಷ್ಟು ಕಲ್ತಿದ್ದೀರಾ. ಒಳ್ಳೆ ಇನ್ಫಾರ್ಮೇಶನ್, ಓಕೆನಾ? ಈ ಟಾಪಿಕ್ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಕೊಡಿ, ಓಕೆನಾ? ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಥರ್ಡ್ ಬ್ಯಾಚ್ ನಂದು ಓಪನ್ ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಿದೆ ನಂಬರ್, ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಜಾಬ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.